ನೋಡಿ, ಮುದಿಗೆರೆ ಗ್ರಾಮ ಪಂಚಾಯಿತಿಯ 17 ಜನ ಸದಸ್ಯರು 9ನೇ ತಾರೀಕು 9 ಜನವರಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿ ಮನವಿಯನ್ನ ನಮಗೆ ಸಲ್ಲಿಸಿದ್ರು. ಅದ್ರ ಪ್ರಕಾರ ಅವಿಶ್ವಾಸ ನಿರ್ಣಯದ ಸಭೆಯನ್ನು ನಡೆಸಲಿಕ್ಕೋಸ್ಕರ ನಾವು ಇವತ್ತಿನ ದಿನ ಡೇಟ್ ಎಷ್ಟು? 28/1/2025 ಈ ದಿನವನ್ನ ನಿಗದಿ ಮಾಡಿದ್ವಿ. ಇವತ್ತು ಸಭೆಯನ್ನ ನಡೆಸಲಾಯಿತು. ಮುದಿಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಟೋಟಲ್ 23 ಸದಸ್ಯರಿದ್ದಾರೆ. ಟೋಟಲ್ ಸ್ಟ್ರೆಂತ್ ಬಂದು ಈ 23 ಸದಸ್ಯರ ಪೈಕಿ 15 ಜನ ಹಾಜರಿದ್ರು. ಸಭೆಯನ್ನ ನಡೆಸಲಾಯಿತು. 15 ಜನನೂ ಕೂಡ ಅಧ್ಯಕ್ಷರ ವಿರುದ್ಧ ಮತ ಚಲಾಯಿಸಿದ್ರು. ಆದ್ರೆ ಸಭೆಯಲ್ಲಿ 2/3 ಮೆಜಾರಿಟಿ ಇಲ್ಲದ ಕಾರಣ ಅವಿಶ್ವಾಸ ನಿರ್ಣಯ ವಿಫಲ ಆಗಿದೆ.
ಮೇಡಮ್, ಮತ್ತೆ ಇಲ್ಲಿ ಒಂದು ಕೇಳಿ ಬರ್ತಾ ಇದೆ, ಮಗ ಆಡಳಿತ ಚಲಾವಣೆ ಮಾಡ್ತಾ ಇದ್ದಾರೆ ಅಧಿಕಾರ ಅಂತ, ತಾಯಿ ಬದಲು ಅಂತ ಕೇಳಿ ಬರ್ತಾ ಇದೆ.
ಅದು ಮಾಹಿತಿ ನನ್ಗಿಲ್ಲ. ವರದಿಯನ್ನ ತರಿಸ್ಕೊಂಡ್ಬಿಟ್ಟು ಏನ್ ಕ್ರಮ ತಗೋಬೇಕು ಕನ್ಸರ್ನ್ಡ್ ಅಥಾರಿಟೀಸ್ ಕ್ರಮ ತಗೋತಾರೆ. ಅದನ್ನ ನಾನು PDO ಅವ್ರಿಗೆ ಸೂಚಿಸ್ಬಿಟ್ಟು ಹೋಗ್ತೀನಿ.
ಮೇಡಮ್, ಮತ್ತೆ ಈ ಬಿಲ್ಡಿಂಗು ಸುಮಾರು ವರ್ಷಗಳಿಂದ ಅವರು ಅಲ್ಲ, ಆ ಕಡೆ ಪಕ್ಕಂತ ಅವರು, ಇಲ್ಲ ಪಕ್ಕಂತ ಇವರು, ಹಿಂಗೇ ನಡೀತಾ ಇದೆ.
PDO ಅವ್ರಿಗೆ ಸೂಚಿಸಿದ್ದೀನಿ ನಾನು. ನಮ್ಮ ರೆವಿನ್ಯೂ ಅಥಾರಿಟೀಸ್ಗೂ ಕೂಡ ನಾನು ಹೇಳಿದ್ದೀನಿ, ಒಂದು ಜಾಗವನ್ನು ಗುರುತಿಸ್ಬಿಟ್ಟು ಒಂದು ಒಳ್ಳೆಯ ಪಂಚಾಯತಿ ಭವನ ನಿರ್ಮಾಣ ಆಗ್ಬೇಕು, ಅದು ಒಂದು ಗ್ರಾಮದ ಅಭಿವೃದ್ಧಿಗೆ ದ್ಯೋತಕವಾಗಿರ್ಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೀನಿ. ಅವ್ರು ಕ್ರಮ ತಗೋತಾರೆ ಅಕಾರ್ಡಿಂಗ್.
ನಿಮಗೆ ಇವತ್ತು ಇದರ ಸಭೆಯಲ್ಲಿ ಏನೇನು ಗೈಡ್ಲೈನ್ಸ್ ಇವತ್ತು ಮೆಂಬರ್ಸ್ಗೆ ಯಾವ ಥರ ಅಭಿವೃದ್ಧಿ ಮಾಡಬೇಕು?
ಇದು ಚುನಾವಣಾ ಪ್ರಕ್ರಿಯೆ ಇದು. ಇಲ್ಲಿ ಬಂದು ನಾವು ಅಭಿವೃದ್ಧಿ ಬಗ್ಗೆ ಮಾತಾಡಬಾರ್ದು. ಅದನ್ನ ನಮ್ಮ PDO ಅವ್ರ ಜೊತೆ ನಾನು ಡಿಸ್ಕಸ್ ಮಾಡ್ಬಿಟ್ಟು ಪಂಚಾಯತಿಗೆ ರಿಲೇಟೆಡ್ ಏನು ಅಭಿವೃದ್ಧಿ ಕಾರ್ಯಗಳಾಗಬೇಕು ಅದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿ ಕ್ರಮ ತಗೊಳ್ಳಿಕ್ಕೆ ನಾವು ಗೈಡ್ಲೈನ್ಸ್ ಕೊಟ್ಟಿರ್ತೀವಿ. ಈವನ್ CEO ಅವರು ಕೂಡ ಇದ್ದಾರೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ. ಅವರು ಕೂಡ ಹೊಸದಾಗಿ ಬಂದಿದ್ದಾರೆ. ಎಲ್ಲ ರೀತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಕ್ರಮ ತಗೊಳ್ಳೋದಕ್ಕೆ ಅವರು ಕೂಡ ನಿರ್ಧಾರ ಮಾಡಿದ್ದಾರೆ.
Thank you.
Thank you very much.